ಇಲ್ಲಿ ನೆರೆದಿರುವಂತ ಎಲ್ಲರಿಗೂ ಮೊದಲು ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕೆಂದ್ರೆ ಮತ್ತೆ ಮತ್ತೆ ಬಂದಿದ್ರ, ನಿಮ್ಮನ್ನೆಲ್ಲ ನೋಡಿದ್ರೆ ಇಲ್ಲಿ ಯಾರು ಕೆಲಸ ಇಲ್ಲದೆ ಬಂದಿಲ್ಲ, ಎಲ್ಲರಿಗೂ ಅವ್ರದ್ದೇ ಅವ್ರದ್ದೇ ಆದ ಒಂದು ಕೆಲಸ ಇದೆ. ಹಾಗಾಗಿ ಆ ಕೆಲಸನೆಲ್ಲ ಬದಿಗಿಟ್ಟು ನನ್ನ ಮಗಳ ಸಾವಿಗೆ ಮತ್ತು amoolya ನ ಸಾವಿಗೆ ಬಂದು ಈ ಹೋರಾಟ ಮಾಡ್ತೀರಲ್ಲ, ಅದಕ್ಕೆಲ್ಲರಿಗೂ ನಾನು ನಿಮ್ಮ ಪಾದಗಳಿಗೆ ನಮಸ್ಕರಿಸ್ತೀನಿ. ಹೀಗೆ ಮತ್ತೆ ಮುಂದೆ ಮುಂದೆ ನಾವು ಇದು ಇಷ್ಟಕ್ಕೆ ಬಿಡಲ್ಲ. ನಾನು ಯಾವುದೇ ಕಾರಣಕ್ಕೂ ಮೊದಲು ಮತ್ತೆ ಮತ್ತೆ ಹೇಳ್ತೀನಿ, ನಾನು ಇದನ್ನ ಬಿಡಲ್ಲ. ಹೀಗೆ ಈ ಪರಿಸ್ಥಿತಿ ಯಾವುದೇ ಮಕ್ಕಳಿಗೂ ಬರಬಾರ್ದು, ಯಾವ ತಂದೆ ತಾಯಿಗೂ ಬರಬಾರ್ದು. ಮಕ್ಕಳು ತಂದೆ ತಾಯಿದು ಕಾರ್ಯ ಮಾಡ್ಬೇಕು, ಮಕ್ಕಳ ಕಾರ್ಯ ತಂದೆ ತಾಯಿ ಮಾಡ್ಬಾರ್ದು. ಅದು ಒಂದು ಆಕ್ಸಿಡೆಂಟು, ಯಾವುದೋ ಕಾಯಿಲೆ ಹೀಗೆಲ್ಲ ಬಂದ್ರೆ ಒಂದು ಸಮಾಧಾನ ಇರುತ್ತೆ. ಆದ್ರೆ ಈ ತರ ಕೊಲೆ ಮಾಡಿ ಆತ್ಮಹತ್ಯೆ ಅಂತ ದಯವಿಟ್ಟು ಯಾರು ಮಾತಾಡ್ಬೇಡಿ. ಆತ್ಮಹತ್ಯೆ ಅಲ್ಲ, ಎರಡೂ ಆತ್ಮಹತ್ಯೆ ಅಲ್ಲ. ಯಾಕೆಂದ್ರೆ ಅದ್ ನೋಡಿದವರೆಲ್ಲರೂ, ಅಲ್ಲಿ ಬಂದವರೆಲ್ಲರೂ ಹೇಳ್ತಾರೆ ಅದು ಆತ್ಮಹತ್ಯೆ ಅಲ್ಲ, ಅದು ಕೊಲೆ. ನಾನು ಇದಕ್ಕೆ ಅಳ್ಳಲ್ಲ, ಅಳ್ಳೋ ಮನಸ್ಥಿತಿ ಇಲ್ಲ. ಯಾಕೆಂದ್ರೆ ನಾನು ಹತ್ರ ಇದು ನನ್ನ ಹತ್ರ ಸಮಾಧಾನ ಆಗ್ಬಿಡುತ್ತೆ, ನಾನು ತಣ್ಣಗಾಗ್ಬಿಡ್ತೀನಿ. ಹಾಗಾಗಿ ಇದಕ್ಕೆ ಅಳ್ಳಲ್ಲ, ಇದು ನಿರಂತರ ಹೋರಾಟ. ನನಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ನಾನು ತಾಲೂಕು ಆಫೀಸ್ ಎದುರುಗಡೆ ಅಥವಾ ಪೊಲೀಸ್ ಸ್ಟೇಷನ್ ಎದುರುಗಡೆ ಅಲ್ಲೇ ಮಲಗಿರ್ತೀನಿ, ಅಲ್ಲೇ ಮಲಗಿರ್ತೀನಿ. ನ್ಯಾಯ ಸಿಗಲ್ಲವರೆಗೂ ಬಿಡಲ್ಲ. ದಯವಿಟ್ಟು ಪೊಲೀಸ್ ಅಧಿಕಾರಿಗಳು ಇಲ್ಲಿ ತಿಳಿಸಿ, ಎಷ್ಟು ದಿವಸದಲ್ಲಿ ನೀವು ತನಿಖೆ ಕಂಪ್ಲೀಟ್ ಮಾಡ್ತೀರಾ, ಆಮೇಲೆ ಎಷ್ಟು ಹಾಸ್ಟೆಲ್ಗೆ ನೀವು ಇನ್ನು ಮುಂದೆ ಕರೆಕ್ಟ್ ಆಗಿ ಪ್ರೊಟೆಕ್ಷನ್ ಕೊಡ್ತೀರಾ. ತಿಂಗಳಿಗೊಂದ್ಸರಿನೋ, 3 ತಿಂಗಳಿಗೊಂದ್ಸರಿನೋ, 6 ತಿಂಗಳಿಗೊಂದ್ಸರಿನೋ ಅಲ್ಲಿ ಭೇಟಿ ನೀಡಿ ಅಲ್ಲಿ ವ್ಯವಸ್ಥೆ ಹೆಂಗಿದೆ. ಈಗ ಮೊನ್ನೆ ಒಂದು ಕೇಳ್ಪಟ್ಟೆ, ಇಲ್ಲಿ ಅಂಬೇಡ್ಕರ್ ಸ್ಕೂಲ್ದು ಹಳೆ LIC building ತಂದಾಕಿದ್ದಾರೆ ಅಂತ. ಅಲ್ಲಿ ಸರಿಯಾದ ವಸತಿ ಇಲ್ಲ, 100 ಜನ ಮಕ್ಕಳನ್ನ ಇದಾರೆ ಅಂತೆ, ಸರಿಯಾಗಿ ಗೊತ್ತಿಲ್ಲ ನಂಗೆ, 173 ಜನ ಇದಾರಂತೆ, ಸರಿಯಾಗಿ ವ್ಯವಸ್ಥೆ ಇಲ್ಲ. ಹಂಗಾಗಿ ಯಾರು ಊಟ ಹಾಕಕ್ಕಿಲ್ದೆ ಮಕ್ಕಳನ್ನ ತಮ್ಮನ್ನ ಹಾಕ್ಲಿ ಬಿಡ್ತಾ ಇಲ್ಲ. ನನ್ನ ಮಗಳು ಚೆನ್ನಾಗಿ ಓದ್ಲಿ, ನನ್ನ ಉದ್ದೇಶನೂ ಇತ್ತು. ನಮ್ಮನೆ ದಾರಿ ಸರಿ ಇಲ್ಲ, ರೋಡ್ ಇಲ್ಲ, ಡೈಲಿ ಕರ್ಕೊಂಡೋಗಿ ಬರಕ್ ಆಗಲ್ಲ. ನಮ್ ರೋಡಲ್ಲಿ ಹುಲಿ ಚಿರತೆ ಕಾಟ ಇದೆ, ಗೊತ್ತು ನಿಮ್ಮೆಲ್ಲರಿಗೂ, ಇಲ್ಲಿ ಬಂದವ್ರಿಗೆ ಎಲ್ಲರಿಗೂ ಗೊತ್ತು. ಹಂಗಾಗಿ ಹಾಸ್ಟೆಲ್ ಸೇರ್ಸಿರೋದು. ಈಗ ಮನೆಯಿಂದ ಕಳ್ಸಿ ನಾವು ಕರ್ಕೊಂಡ್ ಬರಕ್ಕಾಗಲ್ಲ, ನಾವೆಲ್ಲ ಕೆಲ್ಸಕ್ಕೆ ಹೋಗ್ತೀವಿ, ಹೆಣ್ಣೆಂಗ್ಸ್ರು ಹೋಗ್ ಬರಕ್ಕಾಗಲ್ಲ. ಆ ಉದ್ದೇಶದಿಂದ ಎಲ್ಲರೂ ಹಾಸ್ಟೆಲ್ ಸೇರ್ಸೋದು. ಎಲ್ರಿಗೂ ಒಂದೊಂದು ಕಷ್ಟ ಇರುತ್ತೆ, ಎಲ್ರಿಗೂ ಒಂದೊಂದು ಕಷ್ಟ ಇದ್ದೇನೆ ಹಾಸ್ಟೆಲ್ ಸೇರ್ಸೋದು. ಭಿಕ್ಷೆ ಬೇಡಿ ಅನ್ನ ಹಾಕ್ತಾರೆ ಅಂತದ್ರಲ್ಲಿ ನಾವು ಅನ್ನ ಹಾಕಕ್ಕಾಗಲ್ವಾ? ಗೌರ್ಮೆಂಟ್ ಶಾಲೆಯಲ್ಲಿ ಓದ್ಸಕ್ಕಾಗಲ್ವಾ? ಸರಿಯಾಗಿ ವಸತಿ ಇದ್ರೆ ನಾವು ಓದಿಸ್ತಾ ಇರ್ಲಿಲ್ವಾ? ಯಾಕೆ ಹಾಸ್ಟೆಲ್ ಸೇರಿಸ್ತೀವಿ? ಮತ್ತೆ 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 ಕೇಳ್ಕೊಂತೀನಿ. ಹಿಂಗೆ ನನ್ನ ಈ ಧರೆಯ ಗ್ಯಾರಂಟಿ ಇನ್ನೂ ಬಿಡಲ್ಲ ನಾನು. ಇನ್ನು ನನ್ನ ಜೀವ ಇರೋವರೆಗೂ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಎಷ್ಟೇ ವರ್ಷ ಆಗ್ಲಿ ನಾನು ಬಿಡಲ್ಲ, ಸುಮ್ಮನೆ ಇರಲ್ಲ. ಯಾರೋ ಸುಮ್ಮನೆ ಹಿಂಗೆ ನನ್ನ ಬಗ್ಗೆ ಆರೋಪ ಮಾಡಿದ್ದಾರೆ, ಅವ್ನು ಸುಮ್ಮನಿದ್ದಾನೆ, 10 ಲಕ್ಷ ದುಡ್ಡು ತಗೊಂಡಿದ್ದಾನೆ. ನನ್ನ ಮಗಳನ್ನ ನಾನು ಇನ್ನು ಮನೆ ಕರ್ಕೊಂಡು ಹೋಗಿಲ್ಲ, ಪೋಸ್ಟ್ ಮಾರ್ಟಮ್ ಮಾಡಿ ಮನೆಗೆ ಹೋಗಿಲ್ಲ. ಫೋನ್ ಮಾಡ್ತಾರೆ ಯಾರೋ ನನ್ಗೆ, ನಿಮ್ಮನೇಲಿ ದುಡ್ಡು ಡಿಮ್ಯಾಂಡ್ ಮಾಡ್ತಿದಾರಂತೆ, ಬಾಡಿ ಎತ್ತಲ್ವಂತೆ, ಹಿಂಗಿದೆಲ್ಲ ಅಪಪ್ರಚಾರ ಯಾಕೆ ಮಾಡ್ತೀರಾ? ನಿಮ್ಮನೇಲಿ ಮಕ್ಳು ಇಲ್ವಾ? ನೀವ್ ಯಾರು ಮಕ್ಕಳು, ನಿಮ್ ತಂದೆ ತಾಯಿ ಮಕ್ಕಳಲ್ವಾ? ನೀವು ಸತ್ತವಾಗ ಹಿಂಗೆ ಮಾತಾಡಿದ್ರೆ ನಿಮ್ಗೆ ಅನ್ಸುತ್ತೆ ಇದು? ಯಾರು ಸಾವಲ್ಲೋ, ಯಾರ್ದೇ ಸಾವಾಗ್ಲಿ, ರಾಜಕೀಯದವ್ರದೇ ಸಾವಾಗ್ಲಿ, ಮಕ್ಕಳದೇ ಸಾವಾಗ್ಲಿ, ಅದ್ರಲ್ಲಿ ರಾಜಕೀಯ ತರಬೇಡಿ. ಸಾವು ಎಲ್ರಿಗೂ ಬರುತ್ತೆ, ಎಲ್ಲರ ಮನೆಯಲ್ಲೂ ಬರುತ್ತೆ. ದಯವಿಟ್ಟು. ಆಮೇಲೆ ಕೆಲವರೆಲ್ಲ ಇದಕ್ಕೆ ನಮ್ಗೆ ಸಂಬಂಧ ಇಲ್ಲ ಅನ್ಕೊಂಡು ಇರ್ತಾರೆ ಕೆಲವರೆಲ್ಲ. ಆದ್ರೆ ನಿಮ್ಮನೇಲಿ ನಡೆದವಾಗ ನಿಮ್ಮನೆ ಬೆಂಕಿ ಬಿದ್ರೆ ಮಾತ್ರ ಗೊತ್ತಾಗೋದು. ಯಾರ ಮನೇಲೂ ನಡೆಯೋದು ಬೇಡ ಇದು, ನಿಮ್ಮನೇಲಿ ಬೆಂಕಿ ಬಿದ್ದಾವಾಗ ಮಾತ್ರ ಗೊತ್ತಾಗೋದು. ದಯವಿಟ್ಟು ಸಪೋರ್ಟ್ ಮಾಡಿ. ಅವಾಗ ನನ್ಗೊಂದು ಹೆಜ್ಜೆ, ನಾನೊಂದು ದಿಟ್ಟ ಹೆಜ್ಜೆ ಇಡಕ್ಕೆ, ಓ ಎಲ್ಲ ಇದಾರೆ, ಆ ಧೈರ್ಯ ನನ್ಗಿರುತ್ತೆ. ಯಾರು ಇಲ್ಲ ಅಂದ್ರೂ ನಾನು ಹೋರಾಡ್ತೀನಿ ಅನ್ನೋ ನಂಬಿಕೆ ಇದೆ. ಆದ್ರೆ ಅವರು ಹೇಳಿದ್ರು ಮೊನ್ನೆ ಮೊನ್ನೆ ಒಂದು ಮಾತು ಕೊಟ್ರು ಪಾಪ, ನನ್ಗೆ ಯಾರು ಸಪೋರ್ಟ್ ಮಾಡ್ಲಿಲ್ಲ ಅಂತ. ಸಪೋರ್ಟ್ ಮಾಡಿದಿದ್ರೆ ಇವತ್ತು ನನ್ ಮಗಳು ಸಾಯ್ತಿರ್ಲಿಲ್ಲ, ಇವ್ರು ಕೊಲೆ ಮಾಡಕ್ ಆಗ್ತಿರ್ಲಿಲ್ಲ. ನಾನು ಸುಮ್ಮನಿದ್ರೆ ಇನ್ನೊಂದ್ ಮಗಿಗೆ ಸಾವಿಗೆ ನಾನು ಕಾರಣ ಆಗ್ತೀನಿ. ದಯವಿಟ್ಟು ಮತ್ತೆ ಮತ್ತೆ ಹೇಳ್ತೀನಿ, ಹೀಗೆ ನಮ್ಗೆ ಬೆಂಬಲ ಕೊಡ್ತಾರೆ. ನಮಸ್ಕಾರ.